ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಸೇಲಿರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೇಳಿ ಸರ್.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮಗೊಂದು ಬ್ರೆಝಾ ಕಾರ್ ಗಾಡಿ ಕಳ್ಸಿಕೊಡಿದ್ರಿ ಸೇಲ್ಗಿದೆ ಅಂತ ವಾಟ್ಸಪ್ ಹಾಕಿದ್ರಿ ಫೋಟೋ.
ಹೌದು ಸರ್, ಕಳ್ಸಿದ್ದೀನಿ ಸರ್.
ಓಕೆ, ಏನೈತ್ರಿ ಮಾಡಲು?
2020 ಮಾಡಲ್ ಸರ್.
2020 ಮಾಡಲ್ ಐತ್ರಾ?
ಹೌದು.
ಓಕೆ, ಯಾವ್ದು ಐತ್ರಿ ಸರ್ ಬ್ರೆಜ್ಜಾದಾಗಿದು?
ZXI plus sir.
ZXI plus ಐತ್ರಾ?
ಹೌದು.
ಓಕೆ, ಓನರ್ ಎಷ್ಟು ಆಗಿದ್ದಾರೆ ಸರ್ ತಾವು ಗಾಡಿಗೆ?
Single owner.
Okay, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
Single owner.
ಅದೇ ಸರ್, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು ಹೌದು ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
54,000 ಓಡಿದೆ ಸರ್.
ಸರ್, 54,000 ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಐತ್ರಿ?
ಹೌದು ಸರ್.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದಾರೆ? ಫ್ರಂಟು ಬ್ಯಾಕ್ ಸೈಡು ಸ್ಟೆಪ್ನಿ ಇದೆ tyre?
ಟೈರೆಲ್ಲ Sir, stepney tyre 90% ಇದೆ.
ಹಾಂ.
ಮಾಮೂಲಿ ರನ್ನಿಂಗ್ ಟೈರ್ಗಳು ಒಂದು 30-40% ಇದೆ ಸರ್.
ಹೌದಾ?
ಹ್ಞೂ.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ?
ಎಲ್ಲ ಚೆನ್ನಾಗಿದೆ ಸರ್, ಒರ್ಜಿನಲ್ ಇದೆ.
ಚೆನ್ನಾಗೈತ್ರಾ?
ಹೌದು.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಕೇಸಸ್ಸು ಇಲ್ಲ ಸರ್, ಆ ಥರ ಏನೂ ಇಲ್ಲ. ಫ್ರಂಟ್ ಬಂಪರ್ ಒಂದು ಶೋರೂಮಲ್ಲೇ ಚೇಂಜ್ ಆಗಿದೆ.
ಓಕೆ ಸರ್, ಯಾಕೆ ಸರ್ ಅದಕ್ಕೇನು ಟಚಪ್ ಆಗಿದೆಯಾ?
ಹಾಂ, ಅದು ಒಂದು ಶೋರೂಮಲ್ಲೇ ಪೇಂಟ್ ಆಗಿದೆ.
ಓಕೆ ಸರ್, ಪೇಂಟ್ ಓಕೆ, ಅಂದರೆ ಬಂಪರ್ ಚೇಂಜ್ ಮಾಡಿದ್ರೆ ಅಂದ್ರಲ್ಲ, ಅಂದರೆ ಅದಕ್ಕೇನು ಆಕ್ಸಿಡೆಂಟು ಟಚಪ್ ಏನಾರ ಆಗಿದೆಯಾ ಅಂತ?
ಹಾಂ, ಚೇಂಜ್ ಮಾಡಿದೆ. ಇಲ್ಲ ಇಲ್ಲ, ಆಕ್ಸಿಡೆಂಟ್ ಏನೂ ಆಗಿಲ್ಲ.
ಹಾಂ.
ಬಂಪರು ಸ್ಕ್ರ್ಯಾಚ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಬಂಪರ್ ಸ್ಕ್ರ್ಯಾಚ್ ಆಗಿತ್ತು, ಅದು ಯಾರೋ ನಿಲ್ಲಿಸಿರೋ ಗಾಡಿಗೆ ಬೈಕ್ನಲ್ಲಿ ಟಚ್ ಮಾಡಿದ್ರು. ಅದಕ್ಕೆ ಶೋರೂಮಲ್ಲೇ ಇನ್ಶೂರೆನ್ಸ್ ಇತ್ತಲ್ಲ, ಚೇಂಜ್ ಮಾಡಿಸಿದ್ದೀವಿ.
ಹಾಂ, ಹೌದಾ? ಓಕೆ ಸರ್, ಏನು ಬರ್ತೈತೆ ರೀ ಮೈಲೇಜ್ ಎಲ್ಲ ನಿಮ್ಮದು ಗಾಡಿ?
ಸರ್, ಮೈಲೇಜ್ ಬಂದು ನಮಗೆ 17-18 ಬರ್ತಾಯಿದೆ ಸರ್.
ಹೌದಾ? ಡೀಸೆಲ್ ಉಂಟಾ?
ಹ್ಞೂ, ಹೌದು ಸರ್.
ಅಲ್ಲ ಸರ್, ಪ್ಯೂರ್ ಡೀಸೆಲ್ ಉಂಟಾ, ಪೆಟ್ರೋಲ್ ಉಂಟಾ?
Petrol variant.
ಹೌದಾ?
ಹ್ಞೂ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಎಲ್ಲಿ ತನಕ ರನ್ನಿಂಗ್ ಐತ್ರಿ? FC insurance running ಇದ್ದೇ ಇರುತ್ತೆ 2020 ಮಾಡಲ್ಲ ಅಂದ ಬಳಿಕ.
ಹೌದು.
ಇನ್ಶೂರೆನ್ಸ್ ಎಲ್ಲಿ ತನಕ ಐತೆ ಸರ್ ರನ್ನಿಂಗು?
ಇನ್ಶೂರೆನ್ಸು 26 ಜನವರಿ ತನಕ ಇದೆ ಸರ್.
26 ಜನವರಿ ತನಕ ಇನ್ಶೂರೆನ್ಸ್ ರನ್ನಿಂಗ್ ಐತ್ರಿ?
ಹೌದು.
ಓಕೆ ಸರ್, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ?
ಸರ್, ಇಲ್ಲ. ಮುಂದ್ಗಡೆ ಬಂಪರ್ ಒಂಚೂರು ಇದಾಗಿತ್ತು, ಅದೇ ಬಂಪರ್ ಚೇಂಜ್ ಮಾಡಿಸಿದ್ವಲ್ಲ ಅವಾಗ ಅದು ಕಟ್ಟಾದಂಗೆ ಆಗಿತ್ತು, ತೆಗೆದ್ವಿ. ಮುಂದ್ಗಡೆ ಬಂಪರ್, ಹಿಂದ್ಗಡೆ ಬಂಪರ್ ಇದೆ.
ಹೌದಾ?
ಹ್ಞೂ.
ಓಕೆ ಸರ್, ಇವಾಗ ಇಂಟೀರಿಯರ್ ಎಲ್ಲ ಏನೇನು ಬರ್ತದೆ ಸರ್ ಇದು ZXI ಆಗಿರೋದ್ರಿಂದ ಪ್ಲಸ್?
ಸರ್, ಅದು ರಿವರ್ಸ್ ಕ್ಯಾಮ್ರಾ ಬರುತ್ತೆ.
ಹಾಂ.
ಮಾಮೂಲಿ ಕಂಪ್ನಿದು LCD ಬರುತ್ತೆ.
ಹಾಂ.
ಸೆನ್ಸರ್, ರಿವರ್ಸ್ ಸೆನ್ಸರ್ ಎಲ್ಲ ಇದೆ.
ಓಕೆ, ಅದು ಬಿಟ್ಟರೆ ಮಾಮೂಲಿ power steering, power window, AC work, music system?
ಅವೆಲ್ಲ ಇದೆ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ sir.
Okay.
AC, power steering, power window ಬರುತ್ತೆ, ಬ್ಯಾಕ್ ವೈಪರ್ ಬರುತ್ತೆ.
Okay, air bag, ABS?
Button start ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ, ABS ಇದೆ.
ಹ್ಞೂ ಹ್ಞೂ ಓಕೆ ಸರ್, ಇವಾಗ ವೆಹಿಕಲ್ ಲೋನಲ್ಲಿ ಇರುವಂಥದ್ದು, ಫುಲ್ ಕ್ಯಾಶಲ್ಲಿ ಐತ್ರಿ?
ಎಲ್ಲ ಇದೆ. ಫುಲ್ ಕ್ಯಾಶ್ ಸರ್, ಲೋನ್ ಏನಿಲ್ಲ.
ಹೌದಾ?
ಹ್ಞೂ.
ಓಕೆ ಸರ್, ಇನ್ನು ರೇಟ್ ಅಂತ ವಿಷಯ ಬಂದಾಗ ಡೈರೆಕ್ಟ್ರು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, 8 ಲಕ್ಷ ಬಂದರೆ ಕೊಡೋಣ ಅಂದ್ಕೊಂಡಿದ್ದೀವಿ ಸರ್.
8 ಲಕ್ಷ?
ಹೌದು.
ಓಕೆ, ಮಾಡಲ್ ಬಂದುಬಿಟ್ಟು 2020 ಮಾಡಲು, ತಾವು ಸಿಂಗಲ್ ಓನರು, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ ರೀ.
ಹೌದು.
ರೇಟ್ ಹೇಳಕತ್ತಿದ್ದು 8 ಲಕ್ಷ.
ಹೌದು.
ಓಕೆ, ನೆಗೋಷಿಯಬಲ್ ಏನು ಮಾಡ್ತೀರಿ ಸರ್ ಇದರಲ್ಲಿ? ಏನು ಹೆಚ್ಚು ಕಡಿಮೆ ಮಾಡುವಂಥದ್ದು ನಮ್ಮ ಕಡೆಯಿಂದ ಬಂದರೆ?
ನಿಮ್ಮ ಕಡೆಯಿಂದ ಬಂದರೆ ಒಂದು 10,000 ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
7,90,000 ಕೊಡ್ತೀರಿ?
ಹೌದು.
ಸರ್, 7.90 ಫೈನಲ್ ರೇಟ್ ಆಗುತ್ತಾ ಏನು, 7.90ರಲ್ಲಿ ಇನ್ನೂ ಕಡಿಮೆ ಮಾಡುವಂಥದ್ದು?
ಅದೇ ನಿಮ್ಮ ಕಡೆಯಿಂದ ಅದು ಇನ್ನೊಂದು 5,000 ಹೆಚ್ಚು ಕಡಿಮೆ.
ಹೌದಾ?
ಅಷ್ಟೆ.
ಓಕೆ ಸರ್, ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ ನಾನು ನಿಮಗೆ.
ಆಯ್ತು ಸರ್, ಆಯ್ತು ಸರ್, ಓಕೆ.
ಓಕೆ, ಇದು ಗಾಡಿ ನಂತರ ಲೊಕೇಶನ್ ರೀ?
ಲೊಕೇಶನ್ ಚನ್ನರಾಯಪಟ್ಟಣ, ಹಾಸನ್ ಡಿಸ್ಟಿಕ್.
ಹೌದಾ?
ಹ್ಞೂ.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ ಸರ್?
ಹೌದು, ಇದೆ ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚು ಕಮ್ಮಿ ಕೊಡೋ ಪ್ರಯತ್ನ ಮಾಡಿ sir.
Okay sir, okay.
Okay, thank you sir.
Okay, welcome.